ಬಿಗ್ ಬಾಸಲ್ಲಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊಂಬರೋಣ ಬರ್ರಿ. ಟಿಕೆಟ್ ಫಿನಾಲೆ ಯಾರಿಗೆ ಸಿಗ್ಬೋದು ಅನ್ನೋದು ಗೊತ್ತಾಗುತ್ತೆ ಇವತ್ತು.
ಫಿನಾಲೆ ಟಿಕೆಟ್ ಕೊಡೋಕ್ ಬಂದ್ರು ಶರಣ್ ಅದಿತಿ.
ಒಂದು ಟಾಸ್ಕ್ ಆಗಿದೆ.
ಈ ಟಾಸ್ಕ್ ಅನ್ನು ನಾಲ್ಕು ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು.
ಬೇಗ ಸ್ಪೀಡ್.
ಅತಿ ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.
ಸ್ಟ್ರೇಟ್ ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್.
ಈಗಿರೋದು ನಿಜ, ಈಗ ನಿಜವಾದ ಆಟ.
ಯಾರು ಆ winner? Bigg Boss, Bigg Boss.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನೋಡ್ಕೊಂಬಂದ್ರ ಹೆಂಗಿತ್ತು ಇದು ವಾರದಾಗ? ಯಾ ಇ- ಇವತ್ತು ಯಾರಿಗೆ ಸಿಗುತ್ತದ ಟಿಕೆಟ್ ಅನ್ನೋದು ನಿಮ್ಗೆ ಏನಾರು ಗೊತ್ತಿತ್ತ ಗೊತ್ತಾಯ್ತಂದರೆ ನಮಗೆ ಕಮೆಂಟ್ ಮಾಡಿ. ನಿಮ್ಗೆ ಯಾರು ಇಷ್ಟ ನಾಲ್ಕು ಜನದಲ್ಲಿ ಸ್ಪರ್ಧಿಗಳು, <clears throat> Trivikram, ಭವ್ಯ, ಹನುಮಂತು, ರಜತ್ ಒಳಗೆ ನಾಲ್ಕು ಮಂದಿಯಾಗ ಯಾರಿಗೆ ಸಿಗ್ಬೋದು ಅನ್ನೋದು ನಿಮಗೆ ಒಂದು ಮೈಂಡಲ್ಲಿ ಇರುತ್ತೆ ಇರುತ್ತೆ. ಅವ್ರ ಹೆಸರನ್ನು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನನ್ನ ನನಗನಿಸಿದ ಪ್ರಕಾರ ತ್ರಿವಿಕ್ರಮ್ ಗೆಲ್ಲಬೋದು ಅಂತ ಅನಿಸ್ತೈತಿ. Thank you so much. ಇದೇ ಥರ ವಿಡಿಯೋಗಾಗಿ ನಮ್ಮನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.